ಬೇಗ ಬೇಗ ಮಾಡು, ಟೈಮ್ ಆಗುತ್ತೆ ಹಳೇಬೀಡು ಹೋಗೋಕ್ಕೆ.
ನಾನು ನೋಡ್ತೀನಿ ಹೋಗ್ಬಂದೆ.
ಹಳೇಬೀಡು ಹೋಗೋಣ ಅಂತೇಳಿ ತಲೆ ಸುತ್ತಕೊಂಡೈತೆ ಮಂಕಣ ಓಡಾಡ್ತಿದ್ದಾಳೆ.
ಯಾವಾಗ ಕುಡಿಯಲ್ಲ, ವೇಸ್ಟ್ ಮಾಡ್ತಾರೆ.
ಅವಳಿಗೆ ಊಟ ಮಾಡಿ ಬಿಡು, ಹಚ್ಚು ಬೇಡ.
ಅದು ಹುಳಿ ಹುಳಿ ಒಂಥರ.
ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಅಂತೂ ಇಂತೂ ಬಸ್ ಹತ್ಕೊಂಡು ಕೂತ್ಕೊಂಡ್ವಿ. ಬಸ್ ಹತ್ಕೊಂಡು ಕೂತ್ಕೊಂಡ್ರೆ ರಾತ್ರಿ ಎಲ್ಲ ಏನು ಜಾಗರಣೆ ಮಾಡ್ತಿದ್ಲ ಗೊತ್ತಿಲ್ಲ ನನ್ನ ತಂಗಿ. ಬಸ್ನೆಲ್ಲ ನನಗೆ ಟಾರ್ಚರ್ ತಪ್ಪಿಲ್ಲ ಅವಳು. ನನ್ನ ಭುಜದ ಮೇಲೆ ಮಲ್ಕೊಂಡಿದ್ಲು. ಅಲ್ಲಿಂದ ಬಸ್ ಹತ್ತಿ ಇಳಿದ್ಬಿಟ್ಟು ಬಂದ್ವಿ. ಹಳೆಬೀಡಲ್ಲಿ ಬಂದ್ಬಿಟ್ಟು ಆಟೋ ಹತ್ಕೊಂಡು ಪುಷ್ಪಗಿರಿ ಬೆಟ್ಟಕ್ಕೆ ಹೋಗೋಕ್ಕೆ ಅಂತ ಆಟೋ ಹತ್ಕೊಂಡು ಕೂತಿದ್ವಿ. ಸೊ ಹೋದ ತಕ್ಷಣ ಎಂಟ್ರೆನ್ಸಲ್ಲಿ ನನಗಂತೂ ಸಖತ್ ಅಂದರೆ ಸಖತ್ ಖುಷಿಯಾಗೋಯ್ತು ನೋಡಿ. ಈ ಹಳೇಬೀಡು ದೇವಸ್ಥಾನಗಳು ನಮ್ಮ ಹೊಸದುರ್ಗದಿಂದ ಏನೊಂದು ನೂರು ಕಿಲೋಮೀಟ್ರ್ ದೂರದಲ್ಲಿರೋದು. ಬಟ್ ಆದರೂ ನಾವು ಹೋಗೋಕ್ಕೆ ಒಂದು ಟೈಮು ಸಂದರ್ಭ ಅಂತ ಬರುತ್ತಲ್ವ, ನಮಗೆ ಇವತ್ತು ಟೈಮ್ ಕೂಡ ಬಂದಿದೆ ಈ ಟೆಂಪಲ್ನ ಸುತ್ತಾಡೋಕ್ಕೆ. ಸೊ ಹಂಗಾಗಿ ನನಗೆ ದೇವ್ರ ದರ್ಶನ ಮಾಡೋಕ್ಕೆ ಇವತ್ತು ಅದೃಷ್ಟ ಕೂಡ ಬಂದಿದೆ ಅಂದ್ಕೊಂಡು ದರ್ಶನ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಕ್ಕಳೆಲ್ಲ ಫುಲ್ಲು ಎಂಜಾಯ್ ಮಾಡ್ಕೊಂಡು ನೋಡ್ತಾಯಿದ್ರು ಟೆಂಪಲ್ನ. ಸೊ ಟೆಂಪಲ್ಲು ಅವಾಗಿನ ಕಾಲದಲ್ಲಿ ಕಟ್ಟಿರೋದು ಅಂದರೆ ಹೇಳ್ಬೇಕಾ, ಅಷ್ಟು ಚೆನ್ನಾಗಿ ಕಟ್ಟಿರ್ತಾರೆ. ಕಲ್ಲಿನಿಂದನೇ ಕೆತ್ತನೆ ಮಾಡಿರೋ ದೇವಸ್ಥಾನಗಳು ಅಂದರೆ ತುಂಬ ನೋಡೋಕ್ಕೆ ಒಂದು ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿರ್ತಾರೆ ಟೆಂಪಲ್. ಇವಾಗಿನ ಕಾಲದವ್ರು ಎಷ್ಟೇ ಶ್ರಮಪಟ್ಟು ಕಟ್ಟಿದ್ರು ಈ ಥರ ಕೆತ್ತನೆ ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನಗಳು. ಒಳಗಡೆ ಎಲ್ಲ ಹೋಗಿ ನೋಡಿ ನನಗಂತೂ ಸಖತ್ತು ಖುಷಿಯಾಗೋಯ್ತು. ಅಲ್ಲಿ ಸುಮಾರು ನಾಲ್ಕೈದು ದೇವ್ರುಗಳಿದ್ದಾವೆ. ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಅಂತೇಳ್ಬಿಟ್ಟು. ಎಂಟ್ರೆನ್ಸಲ್ಲಿ ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ ನೀವೇ. ಇಲ್ಲಿ ಅಟ್ಲೀಸ್ಟ್ ನಾವು ಬೆಳಗ್ಗೆ ಬೇಗನಾದರೂ ಬರಬೇಕಿತ್ತು. ನಾವು ಬಂದಿದ್ದು ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಟೈಮಲ್ಲಿ ಇಲ್ಲಿ ಬಂದಿದ್ದು. ಕೆಂಡದ ಮೇಲೆ ನಡೆದಂಗೆ ಆಗ್ತಾಯಿದೆ. ಬಿಸಿಲು ಮಾತ್ರ ಹೆವಿ ಬಿಸಿಲಿದೆ. ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ತಂಪೊತ್ತಿನ ಹೋದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿಲೊತ್ತಿನಾಗ ಹೋದರೆ ನಿಜವಾಗ್ಲೂ ನಡೆಯೋಕ್ಕೆಲ್ಲ ಆಗಲ್ಲ, ಅದ್ರ ಮೇಲೆ ಹತ್ತಕ್ಕೆಲ್ಲ ಸಖತ್ ಸುಡ್ತಾ ಇರುತ್ತೆ ಕಾಲು.
ಮಾಡ್ತಾರೆ ಇವರೆಲ್ಲ. ಟಮಟೆ ಡೋಲು ಎಲ್ಲ ಬಡ್ಕೊಂಡು ನಮ್ಮನ್ನ ಒಳಗಡೆ welcome ಮಾಡ್ತಿರೋದು. ಕಾಲು ಸುಡ್ತಿದಾವೆ ಅಂತ ಓಡ್ತಾವಳೆ. ನನಗೇನು ಐಸಲ್ಲಿ ಇಟ್ಟಂಗೆ ಆಗ್ತೈತೆ ಕಾಲು, ನನಗೂ ಸುಡ್ತೈತೆ. ಸಖತ್ ಸುಸ್ತು. ಭೀಮಾಶಂಕರ ಲಿಂಗ, ಮಹಾರಾಷ್ಟ್ರ. ವಾವ್, ಅದ್ಭುತ ಅದ್ಭುತ.
ಇನ್ನು ಸಾಯಿಬಾಬಾ ಟೆಂಪಲ್ ಅಂದರೆ ನೋಡೋಕ್ಕೆ ನಿಜವಾಗ್ಲೂ ವಿಶಾಲವಾಗಿರುತ್ತೆ. ಅಲ್ಲಿ ಕುತ್ಕೊಂಡಿದ್ರೆ ಎದ್ದು ಬರೋಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸಾಯಿಬಾಬನ ದರ್ಶನ ಮಾಡ್ಕೊಂಡು ನಾವು ಮಂಗಳಾರತಿ ತಗೊಂಡು ಆಚೆ ಬಂದ್ವಿ. ಅದರೊಳಗಡೆ ಇರೋವಷ್ಟೊತ್ತು ಟೈಮ್ ನನಗೆ ಎಷ್ಟು ಕೂಲಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು.
ನಮ್ಮ ಪುಷ್ಪ ಜೊತೆ ನಾನು ಪುಷ್ಪಗಿರಿ ಬೆಟ್ಟಕ್ಕೆ ಬಂದಿದ್ದೀನಿ. ನೋಡೋಕ್ಕೆ ಮಾತ್ರ ಕಣ್ಣು ತುಂಬ್ಕೊಳ್ಳೋಕ್ಕೆ ಬೇಜಾನಿದೆ ಇಲ್ಲಿ. ಪುಷ್ಪಗಿರಿ ನೋಡಿ, ಎಲ್ಲ ಪುಷ್ಪಗಿರಿ ಬೆಟ್ಟ.
ಇಲ್ಲೆಲ್ಲ ಹೋಗಿ ಆಮೇಲೆ ಹೋಗೋದು.
ಇಲ್ಲಿ ಅದ್ಭುತ ನಾನು ನೋಡಿದ್ದು ತುಂಬ ತುಂಬ ಅದ್ಭುತಗಳು.
ನೀವು ಫಸ್ಟ್ ಎಲ್ಲಿ ಹೋಗಿದ್ದೀರಾ? ಲಾಸ್ಟಲ್ಲಿ
ಕಣ್ಣು ತುಂಬ್ಕೊಳ್ಳೋಕ್ಕಾಗ್ತಿಲ್ಲ ನನಗಷ್ಟು. ನೋಡಿ ಈಶ್ವರ,
ಬೆಟ್ಟ ಕೊಡ್ತು ನೀರು ಬೆಟ್ಟ
ನೀರು, ಬೆಟ್ಟ ಎಲ್ಲ ನೋಡೋಕ್ಕೆ ಎಷ್ಟು ಸೊಗಸಾಗಿದೆ ಅಂದರೆ ವಾವ್, ತುಂಬ ಖುಷಿ ಆಗ್ತಿದೆ ನನಗಂತೂ.
ಪೀಸ್.
ಇಲ್ಲೆಲ್ಲ ಸುಮಾರು ಸ್ವಾಮೀಜಿಗಳ ಹೆಸರುಗಳೆಲ್ಲ ಹಾಕಿದ್ದಾರೆ, ಫೋಟೋ ಸಮೇತ ಅವ್ರದ್ದು ಕೆತ್ತನೆ ಸಮೇತ ಹಾಕಿದ್ದಾರೆ. ಯಾವ್ಯಾವ ದೇವಸ್ಥಾನದಲ್ಲಿ ಇವರು ಸ್ವಾಮೀಜಿಗಳಾಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದಾರೆ.
ಮೃತ್ಯುಂಜಯ ಮಹಾಸ್ವಾಮಿಗಳು ನಂದಿಗಿರಿ. ಹಿರಿಯ ಗುರುಗಳು ಶ್ರೀಮಠ ಚಿಲ್ಕೂರು. ಇವರು ಹಿರಿಯ ಗುರುಗಳು. ಬಸವರಾಜ ಶ್ರೀ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳು ಚಿಲ್ಕೂರು. ಶ್ರೀ ಸೋಮಶೇಖರ ಮಹಾಸ್ವಾಮೀಜಿಯವರು. ಶ್ರೀ ಭೈರಪ್ಪ ಸ್ವಾಮೀಜಿಗಳು. ಶ್ರೀಮಠದ ಹಿರಿಯ ಗುರುಗಳು ಇವರು. ಚನ್ನಬಸವ ಶ್ರೀ ಚನ್ನಬಸವ ದೇಶಿಕೇಂದ್ರ.
ಈ ಬೆಟ್ಟಕ್ಕೆ ಬಂದು ಎಲ್ಲ ಗುರುಗಳ ದರ್ಶನ ಪಡೆಯಂಗಾಯ್ತು ನಮಗೆ. ತುಂಬ ಖುಷಿ ಆಗ್ತಾಗಿದೆ ಮಾತ್ರ.
ಈ ಕಡೆಯಿಂದ ಬರ್ಬೇಕಲ್ಲಮ್ಮ, ರಾಂಗ್ ಸೈಡಲ್ಲಿ ಬರ್ತಾ ಇದ್ದೀರಾ, ರೈಟ್ ಸೈಡಲ್ಲಿ ಬನ್ನಿ.
ಮಾತ್ರ ಇಲ್ಲಿ ಸಖತ್ತು ತಣ್ಣಗಿರ್ಬೋದು, ಎಷ್ಟು ಬಿಸಿಲಿದೆ ಅಷ್ಟು ತಣ್ಣಗೆ ಇದೀವಿ ಇದ್ರೊಳಗಡೆ ಎಲ್ಲ. ಸರ್ವಜ್ಞ ಮೂರ್ತಿ, ಶ್ರೀ ಸರ್ವಜ್ಞ ಮೂರ್ತಿ, ಅಕ್ಕ ಮಹಾದೇವಿಯವರು, ಚನ್ನಬಸವಣ್ಣನವರು, ಗುರು ಸಿದ್ದೇಶ್ವರ ಸಿದ್ದರಾಮೇಶ್ವರವರು, ಅಲ್ಲಮ ಪ್ರಭುದೇವ, ನಂಜುಂಡೇಶ್ವರ ಶಿವಯೋಗಿಗಳು, ಬಸವೇಶ್ವರರು. ನೋಡಿದ್ರ ಇಲ್ಲಿ ಎಷ್ಟು ನಿಜವಾಗ್ಲೂ ನನಗೆ ವರ್ಣನೆ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ಮಾತ್ರ.
ಅಲ್ಲಿ ಫಿಶ್ ಗಿಶು ಆಮೆ ಎಲ್ಲ ಸಾಕಿದ್ದಾರೆ.
ಹೌದಾ? ಹಂಗಾರೆ ಹೋಗೋಣ ಬರ್ರಿ ಮತ್ತೆ.
ದೊಡ್ಡಮ್ಮ ಅಲ್ಲೊಂಚೂರು ಹಿಡಿ ಫೋನ.
ಎಲ್ಲ ಕಡೆ ಹಿಡಿತೀನಿ ಸುಮ್ಮನೆ.
ಕೊಕ್ರ ಮಮ್ಮಿ.
ಧೂಳಾಗಿದ್ದಾವೆ, ಕ್ಲೀನೇ ಮಾಡಿ.
ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಅಂತ ಏನ್ ಮಾಡೋಣ?
ಏನಕ್ಕೆ ಒಳಗೇನಿದೆ?
ನೂರ ಎಂಟು ಶಿವಲಿಂಗಗಳಿವೆ. ನೋಡೋದಾದರೆ ಇಪ್ಪತ್ತು ರೂಪಾಯಿ ಟಿಕೆಟ್ ಒಬ್ಬರಿಗೆ.
ಇಲ್ಲೇನ ಹೇಳಿದ್ದು?
ಹ್ಞೂ.
ನಂದು ಐತೆ ನೋಡ್ಕೊಡು ಖುಷಿ. ಇಲ್ಲ ಖುಷಿ. ಮೋಟುಮ್ಮ ನಮಸ್ಕಾರ ಮಾಡು ಎಲ್ಲರ ಹತ್ರ ನಿಂತ್ಕೊಂಡು ನೀಟಾಗೆ. ವಾಟರ್.
ಇನ್ನು ನನ್ನ ತಂಗಿ ಎಲ್ಲ ಕಡೆ ಸುತ್ತಾಡ್ಬಿಟ್ಟು ಎನರ್ಜಿ ಇಲ್ದಿರ ಆಗೋ ಹಂಗಾಗೋಗ್ಬಿಟ್ಟಿದ್ಲು. ಶಿವನ ಹತ್ರ ಬೇಡ್ಕೊತಾ ಇದ್ದಾಳೆ, ಎನರ್ಜಿ ಕೊಡಪ್ಪ ದೇವರೇ ಅಂತೇಳ್ಬಿಟ್ಟು. ನಾವು ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಆಚೆ ಬಂದ್ವಿ.
ಇವಳು ಇವಳು ರೀಲ್ಸ್ ರಾಣಿ, ಹಿಂಗೆ ಹಿಂಗೆ ಇವಳು ಮಾಡೋದು ರೀಲ್ಸ್ ನೋಡ್ರಿ ರೀಲ್ಸ್ನ.
ಇನ್ನು ನಾವು ಅಲ್ಲೆಲ್ಲ ಬಿಸಿಲ ಸುತ್ತಾಡ್ಕೊಂಡು ಬಂದರೆ ನಿಜವಾಗ್ಲೂ ಇಲ್ಲಿ ಹೊಟ್ಟೆ ತಂಪಾಗೋ ಥರ ರಾಗಿ ಗಂಜಿ ರೆಡಿ ಇತ್ತು. ನಿಜವಾಗ್ಲೂ ಎಲ್ಲ ಕಡೆ ಮಧ್ಯಾಹ್ನ ಊಟಕ್ಕೆ ಏನೇನೋ ವೆರೈಟೀಸ್ ಎಲ್ಲ ಕೊಡ್ತಿರ್ತಾರೆ. ಇಲ್ಲಿ ಅನ್ನ ಸಾಂಬಾರು ರಾಗಿ ಗಂಜಿ ಕೊಡ್ತಾರೆ. ಅದು ನಿಜವಾಗ್ಲೂ ಅದ್ಭುತ ಅಂದರೆ ಹೊಟ್ಟೆ ತಂಪಾಗಿ ರಾಗಿ ಗಂಜಿ ಕುಡ್ಕೊಂಡು ಬಂದ್ವಿ. ನಾವು ಬಂದಿದ್ದು ಇಲ್ಲಿ ಹಳೇಬೀಡು ಬಸ್ ಸ್ಟಾಪಲ್ಲೇ ಒಂದು ಹಳೇ ಕಾಲದ್ದು ಟೆಂಪಲ್ಸ್ ಎಲ್ಲ ಇದ್ದಾವೆ. ಸೊ ಅಲ್ಲಿ ನಾವು ಬಂದಿದ್ದು. ಅಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಪ್ರಕೃತಿ ಸೌಂದರ್ಯ ಅಂದರೆ ಹೇಳೋಕ್ಕೆ ಅಸಾಧ್ಯ. ಕಣ್ಣು ತುಂಬ್ಕೊಳಕ್ಕೆ ತುಂಬ ಖುಷಿ ಖುಷಿಯಾಗಿರುತ್ತೆ. ನೋಡಿ ದೇವಸ್ಥಾನ ಹೊರಗ್ಲಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಇನ್ನು ಒಳಗಡೆ ಎಷ್ಟು ಚೆನ್ನಾಗಿರ್ಬೋದು. ಬನ್ನಿ ಒಳಗಡೆ ಒಂದು ರೌಂಡ್ ಹಾಕೊಂಬಿಟ್ಟು ಬರೋಣ, ನೋಡೋಣ.
ಹೌದಾ?
ನೋಡೋಕ್ಕೆ ಎಷ್ಟು ಅದ್ಭುತ ಅಲ್ವಾ ಇದು. ಒಳಗಡೆ ಫೋಟೋ ವೀಡಿಯೋ ಅಲೋನೇ ಇಲ್ಲ ಹೇಳ್ಬೇಕಂದ್ರೆ. ಸೊ ನಾನು ಕದ್ದು ಮುಚ್ಚಿ ಹೆಂಗೆಂಗೋ ಮಾಡಿಕೊಂಡು ಒಂದೆರಡು ರೀಲ್ಸ್ ಎಲ್ಲ ಮಾಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡೆ. ಇದು ನೋಡ್ತಾ ಇದ್ದಂಕಲೆ ನನಗೆ ನೆನಪಾಗಿದ್ದು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅನ್ನೋ ಒಂದು ಸಾಂಗು ತುಂಬ ಚೆನ್ನಾಗಿ ನೆನಪಾಗ್ತಾ ಇತ್ತು. ಆದರೂ ಬಿಡ್ತೀವ ನಾವು, ರೀಲ್ಸ್ ಮಾಡಬೇಕಂತ ಅನಿಸೆ ಅನ್ಸುತ್ತಲ್ವ, ಬಿಡಲಿಲ್ಲ, ರೀಲ್ಸ್ ಮಾಡೇ ಬಿಟ್ಟೆ. ನನಗೆ ಆ ಹಿಂದೆ ಮುಂದೆ ಸೆಕ್ಯೂರಿಟಿ ಇದ್ದಾರೆ ಅಂತಲೂ ಕೂಡ ಅಬ್ಸರ್ವ್ ಮಾಡ್ದೇ ನನ್ನ ಪಾಡಿಗೆ ನಾನು ಕುಣಿತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ಸೆಕ್ಯೂರಿಟಿ ಬಂದುಬಿಟ್ಟು ವೀಡಿಯೋ ಸ್ಟಾಪ್ ಮಾಡೋರ್ಗೂ ಬಿಡಲಿಲ್ಲ, ತುಂಬ ಬೈತಾಯಿದ್ರು. ಆದರೂ ನಾವು ಗೊತ್ತಲ್ಲ, ಡ್ರಾಫ್ಟಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ವೀಡಿಯೋ ಸೇವ್ ಮಾಡಿ ಇಟ್ಕೊಂಡು ಕೊನೆಗೂ ಒಂದು ಅಪ್ಲೋಡ್ ಮಾಡೇ ಬಿಟ್ವಿ ಇನ್ಸ್ಟಾಗ್ರಾಮಲ್ಲಿ.
ಹಳೇಬೀಡು ದೇವಸ್ಥಾನ, ದೊಡ್ಡ ಬಸವಣ್ಣ ಇವೆಲ್ಲ ನೋಡಕ್ಕೆ ಮಾತ್ರ ನನಗೆ, ಅಂದರೆ ನಾವು ಫಸ್ಟ್ ಟೈಮ್ ಇಲ್ಲೆಲ್ಲ ಬಂದಿರೋದು, ಹಾಗಾಗಿ ಭಾಳ ಖುಷಿ ಆಗ್ತಾಯಿದೆ. ಚೆನ್ನಾಗಿದೆ ಮಾತ್ರ. ವೀಡಿಯೋಸ್ ಎಲ್ಲ ಮಾಡಕ್ಕೆ ಬಿಡಲ್ಲ, ಆದರೆ ನಾನು ಕದ್ದು ಕದ್ದು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೆಕ್ಯೂರಿಟಿ ಎಲ್ಲ ಹಿಂದಿಂದನೇ ಇದ್ದಾರೆ. ಇನ್ನು ಆ ಕಡೆ ಅಲ್ಲೋದ್ರೆ ಬೋಟಲ್ಲೆಲ್ಲ ಆಟ ಆಡ್ಬೋದು. ಸೆಕ್ಯೂರಿಟಿ ಅಲ್ಲೇ ನಿಂತವ್ರೆ, ಭಯ ಆಗುತ್ತೆ ಬೈಯಿದ್ರು ಅಂತ. ಸೆಕ್ಯೂರಿಟಿ ಅಲ್ಲಿ ನಿಂತವ್ರೆ. ಮಸ್ತಾಗಿದೆ.
ಎಲ್ಲ ನೀಟಾಗಿ ನೋಡ್ಕೊಂಡು ಕಣ್ಣು ತುಂಬ್ಕೊಂಡು ಆಚೆ ಬಂದ್ವಿ ಎಲ್ರೂ. ಇನ್ನೊಂದು ಸಲ ಒಂದು ಸಲ ಆಚೆಯಿಂದ ಔಟ್ಲುಕ್ಕಿಂಗ್ ತೋರಿಸ್ತೀನಿ ಹೆಂಗಿದೆ ಅಂದರೆ ಒಂದು ಸಲ ನೋಡ್ಕೊಳ್ಳಿ. ದೇವಸ್ಥಾನ ಅಂದರೆ ಈ ಥರ ದೇವಸ್ಥಾನಗಳು ಇವಾಗ ಕಟ್ಟೋಕ್ಕೆ ಆಗಲ್ಲ ಏನಂದ್ರೂ. ಅದ್ಭುತನ ಸೃಷ್ಟಿ ಮಾಡ್ದಂಗಿರುತ್ತೆ ಈ ಥರ ದೇವಸ್ಥಾನಗಳ ಹತ್ರ ಹೋದರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ನೋಡಿಕೊಂಡು. ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಪ್ಲೇಸ್ಗೆ ಹೋಗ್ತಾಯಿದ್ದೀವಿ, ಅಲ್ಲಿ ಸಿಗುವ. ನಾವಿಲ್ಲಿ ಬಂದಿರೋದು ಬೋಟ್ ರೈಡಿಂಗ್ ಮಾಡೋಕ್ಕೆ ಅಂತೇಳಿ. ಸೊ ಎರಡು ಕಿಲೋಮೀಟ್ರು ದೂರ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ನನಗಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ, ಯಾಕೆ ಅಂದರೆ ನಾನು ಈ ಥರ ಎಲ್ಲ ಯಾವತ್ತೂ ಟ್ರಿಪ್ ಹೋಗಿಲ್ಲ, ಫಸ್ಟ್ ಟೈಮು. ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ ನೋಡೋಣ. ಇದರಲ್ಲಿ ನಾನು ಹೇಳೋದು ಒಂದೇ ನಿಮಗೆಲ್ಲವ. ಸೊ ಬೋಟ್ ರೈಡಿಂಗ್ ಆಗಲಿ, ನೀರೊಳಗಡೆ ಯಾವುದೇ ಥರದಲ್ಲಿ ಆಟ ಆಡ್ತೀವಿ ಅಂತ ಇಳಿದ್ರೆ ಈ ಸೇಫ್ಟಿ ಜಾಕೆಟ್ ಇಲ್ಲದೇ ದಯವಿಟ್ಟು ಯಾರು ಅದರೊಳಗಡೆ ಹೋಗಬೇಡಿ. ಯಾಕೆಂದರೆ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ವಾ. ಎಂಜಾಯ್ ಮಾಡೋದು ಯಾವಾಗಲೂ ಇರುತ್ತೆ, ಫಸ್ಟ್ ಸೇಫ್ಟಿ ಇಂಪಾರ್ಟೆಂಟು. ಸೇಫ್ಟಿ ಇದ್ರೇ ನಾವು ಎಂಜಾಯ್ ಮಾಡೋಕ್ಕಾಗುತ್ತೆ. ಹಂಗಾಗಿ ಸೇಫ್ಟಿ ಜಾಕೆಟೆಲ್ಲ ಹಾಕ್ಕೊಂಡು ಅದರೊಳಗೆ ಬೋಟ್ ಒಳಗಡೆ ಹತ್ಕೊಂಡು ಹೊರಟ್ವಿ. ನನಗಂತೂ ಫಸ್ಟ್ ಟೈಮ್ ಅಲ್ವಾ, ತುಂಬ ಭಯ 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 ಜಾಸ್ತಿ ಇದೆ. ಆದರೂ ನನ್ನ ಮಗಳೇ ಧೈರ್ಯವಾಗಿ ಹೋಗ್ತಾ ಇದ್ದಾಳೆ ಅಂದಮೇಲೆ ನಾನು ಸ್ವಲ್ಪ ಭಯ ಪಟ್ಟರೆ ಹೆಂಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸಖತ್ತಾಗಿದೆ.
ಅಚ್ಚು ಬಂಗಾರಿ. ವಾವ್, ಫಸ್ಟ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್.
ಸಾಕು, ನೀರು ಬೆಂಡಾಕ್ಬೇಡ, ಗಟ್ಟಿಯಾಗಿ. ವಾವ್, ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಇದರಲ್ಲಿ. ನನ್ ಮಗಳಂತೂ ಎದ್ರಕೊಂಡ್ ಕೂತ್ಕೊಂಡಾಳೆ. ಅವನಂತೂ ಮನೆಗೆ ಹೋಗಿದ್ದಾನೆ ಕುತ್ಕೊಳಕ್ಕೆ. ಸಖತ್ತಾಗೈತೆ ನೀರು. ಮೋಟು ಮೋಟು, ಹಾಯ್. ಎರಡ್ ಕಿಲೋಮೀಟರ್ ದೂರನಾ? ಎರಡ್ ಕಿಲೋಮೀಟ್ರಾ? ಮೋಟು ಮೋಟು. ಫೋಟೋ ತಗೊಳ್ಳೋಣ, ಸಾಕು ತಂಬ.
ಅಲ್ಲೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಸೊ ನನಗೆ ಮನೆಗೆ ಇಂಪಾರ್ಟೆಂಟಾಗಿ ಬೇಕಾಗಿದ್ದು ಈ ಕಲ್ಲು ರೋಡ್ ಸೈಡಲ್ಲಿ ನೋಡಿದ ತಕ್ಷಣ ನನ್ನ ತಂಗಿ ಬಾಕ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಕೊಡ್ಸ್ಕೊಂಡು ಕರ್ಕೊಂಬಂದ್ಲು. ಸೊ ಅಲ್ಲೆಲ್ಲ ಜ್ಯೂಸ್ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಇಷ್ಟೇ ಇವತ್ತಿನ ದಿನದ್ದು. ಸೊ ಇವತ್ತು ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಹೆಚ್ಚು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಇನ್ನು ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಗಳಿಗಾಗಿ ವೆಯ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.